ಸತತ ಮೂರನೇ ಬಾರಿಗೆ ದೇಶದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯಬೇಕೆಂದು ಮಹತ್ವಾಕಾಂಕ್ಷೆಯನ್ನು ಹೊಂದಿ ಇದೀಗ ಲೋಕಸಭಾ ಚುನಾವಣೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಲೋಕಸಭಾ ಚುನಾವಣೆಯ ತಯಾರಿಯಲ್ಲಿರ್ತಕ್ಕಂಥ ಬಿಜೆಪಿಗೆ ಇದೀಗ ದೇಶದ ಜನರ ನಾಡಿ ಮಿಡಿತವನ್ನು ಅರಿಯಲು ತನ್ನ ಪಕ್ಷದ ಸಂಸ್ಥೆಯೊಂದರಿಂದ ನಡೆಸಿದ್ದಂತಹ ಆಂತರಿಕ ಸಮೀಕ್ಷೆ, ವರಹ ಹೆಸರಿನಲ್ಲಿ ನಡೆದಂತಹ ಆಂತರಿಕ ಸಮೀಕ್ಷೆ ಇದೀಗ ರಾಷ್ಟ್ರೀಯ ಬಿಜೆಪಿ ನಾಯಕರ ಕೈ ಸೇರಿದೆ. projectvaraha ಹೆಸರಿನಲ್ಲಿ ನಡೆದಂತಹ ಬಿಜೆಪಿಯ ಆಂತರಿಕ ಸಮೀಕ್ಷೆ ಇದೀಗ ತನ್ನ ವರದಿಯನ್ನು ರಾಷ್ಟ್ರೀಯ ಬಿಜೆಪಿ ನಾಯಕರ ಕೈಗೆ ನೀಡಿದೆ. ಇಡೀ ದೇಶ ಮಟ್ಟದಲ್ಲಿ ನಡೆದಂತಹ ಈ ಸಮೀಕ್ಷೆಯಲ್ಲಿ ಕರ್ನಾಟಕದ ಒಂದು 28 ಲೋಕಸಭಾ ಕ್ಷೇತ್ರಗಳ ಸಮೀಕ್ಷೆಯನ್ನು ಕೂಡ ಈ ಒಂದು ಬಿಜೆಪಿ ಆಂತರಿಕ ತಂಡ ನಡೆಸಿ ತನ್ನ ವರದಿಯನ್ನು ರಾಷ್ಟ್ರೀಯ ಒಂದು ಬಿಜೆಪಿಯ ಮುಖಂಡರಿಗೆ ನೀಡಿದೆ. ಕರ್ನಾಟಕದಲ್ಲಿ ಸಮೀಕ್ಷೆ ನಡೆಸಿರ್ತಕ್ಕಂಥ ಈ ತಂಡ ಅನೇಕ ಆತಂಕಕಾರಿ ವಿಷಯಗಳನ್ನು ಇದೀಗ ತನ್ನ ವರದಿಯಲ್ಲಿ ವರದಿ ಮಾಡೋದ್ರ ಮೂಲಕ ಬಿಜೆಪಿಯ ಹಾಲಿ ಸಂಸದರಿಗೆ ದೊಡ್ಡ ತಲೆನೋವೊಂದನ್ನು ತಂದಿಟ್ಟಿದೆ ಅಂತಲೇ ಹೇಳ್ಬೋದು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ 28 ಸ್ಥಾನಗಳ ಪೈಕಿ ಕರ್ನಾಟಕದಲ್ಲಿ 25 ಬಿಜೆಪಿ ಸಂಸದರನ್ನು ಗೆಲ್ಲಿಸಿಕೊಂಡು ಭರ್ಜರಿಯಾಗಿ ವಿಜಯವನ್ನು ಸಾಧಿಸಿದ್ದಂತಹ ಭಾರತೀಯ ಜನತಾ ಪಕ್ಷಕ್ಕೆ ಇದೀಗ ತನ್ನ 25 ಹಾಲಿ ಸಂಸದರಲ್ಲಿ ಅನೇಕ ಸಂಸದರಿಗೆ ಟಿಕೆಟನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥ ವರದಿಯನ್ನು ಇದೀಗ ಬಿಜೆಪಿಯ ಆಂತರಿಕ ಸರ್ವೆ ತಂಡ ರಾಷ್ಟ್ರೀಯ ನಾಯಕರಿಗೆ ತಲುಪಿಸಿದೆ. ಅನೇಕ ಕಾರಣಗಳಿಗಾಗಿ ಕೆಲವೊಂದು ಹಾಲಿ ಸಂಸದರನ್ನು ಬದಲಾವಣೆ ಮಾಡಿ ಈ ಬಾರಿ ಬೇರೆ ಒಂದು ಅಭ್ಯರ್ಥಿಗೆ ಆ ಕ್ಷೇತ್ರಗಳಿಗೆ ಟಿಕೆಟನ್ನು ಕೊಡಬೇಕು ಅಂತಕ್ಕಂಥ ಒಂದು ವರದಿಯನ್ನು ಈ ಸಂಸ್ಥೆ ನೀಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಯಾರೆಲ್ಲ ಕರ್ನಾಟಕದ ಸಂಸದರು ಈ ಬಾರಿ ಟಿಕೆಟನ್ನು ಮಿಸ್ ಮಾಡ್ಕೊಳ್ಳಲಿದ್ದಾರೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಈಗ ಹಾಲಿ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭರ್ಜರಿಯಾಗಿ ಸೋಲಿಸುವುದರ ಮೂಲಕ ಪ್ರಪ್ರಥಮ ಬಾರಿಗೆ ಲೋಕಸಭಾ ಸಂಸದರಾಗಿ ಆಯ್ಕೆಯಾಗಿದ್ದಂತಹ gulbarga ದ umeshjadav ಅವರಿಗೆ ಈ ಬಾರಿ ಟಿಕೆಟ್ ಕೊಟ್ಟರೆ ಅವರು ಗೆಲ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಅಂತಕ್ಕಂಥ ಒಂದು ವರದಿಯನ್ನು ಈ ಸಂಸ್ಥೆ ಇದೀಗ ನೀಡಿದೆ. ಕಳೆದ ಬಾರಿ ಕೇವಲ ಮೋದಿಯ ಹೆಸರು ಹೇಳ್ಕೊಂಡೇ ಗೆದ್ದಿದ್ದಂಥ umeshjadav ಅವರಿಗೆ ವೈಯಕ್ತಿಕ ವರ್ಚಸ್ಸು ಇಲ್ಲ, ಆ ಕಾರಣಕ್ಕೆ ಈ ಬಾರಿ ಅವರಿಗೆ ಟಿಕೆಟನ್ನು ಕೊಡಬಾರ್ದು ಅಂತಕ್ಕಂಥ ಒಂದು ವರದಿಯನ್ನು ಈ ಸಂಸ್ಥೆ ನೀಡಿದೆ ಅಂತ ತಿಳಿದು ಬಂದಿದೆ. umeshjadav ಅವರಿಗೆ ಈ ಬಾರಿ ಮತ್ತೊಮ್ಮೆ ಟಿಕೆಟ್ ಕೊಟ್ಟರೆ ಆ gulbarga ಕ್ಷೇತ್ರದಲ್ಲಿ ಬಿಜೆಪಿಗೆ ಹಿನ್ನಡೆ ಉಂಟಾಗಲಿದೆ ಅಂತಕ್ಕಂಥ ವರದಿ ಇದೀಗ ಸಂಸ್ಥೆಯಿಂದ ಹೊರಬಿದ್ದಿದೆ. ಅದೇ ರೀತಿ ಬೆಂಗಳೂರಿನಿಂದ ಬಂದು ಚಿತ್ರದುರ್ಗದ ಲೋಕಸಭಾ ಸಂಸದರಾಗಿ ಆಯ್ಕೆಯಾಗಿ ಕೇಂದ್ರ ಸಚಿವರು ಆಗಿರ್ತಕ್ಕಂಥ ಎ ನಾರಾಯಣಸ್ವಾಮಿ ಅವರಿಗೆ ಈ ಬಾರಿ ಟಿಕೆಟನ್ನು ಕೊಡಬಾರ್ದು ಅಂತಕ್ಕಂಥ ಒಂದು ವರದಿಯನ್ನು ಈ ಸಂಸ್ಥೆ ಇದೀಗ ನೀಡಿದೆ. chitradurga ಲೋಕಸಭಾ ವ್ಯಾಪ್ತಿಯಲ್ಲಿ ಈ ಬಾರಿ ಸ್ಥಳೀಯರಿಗೆ ಟಿಕೆಟನ್ನು ನೀಡಬೇಕು ಅಂತಕ್ಕಂಥ ಏನು ಕೂಗೆದ್ದಿದೆ, ಈ ಕಾರಣಕ್ಕಾಗಿ ಮತ್ತೊಮ್ಮೆ ಎ ನಾರಾಯಣಸ್ವಾಮಿ ಅವರಿಗೆ ಅವಕಾಶ ಕೊಟ್ಟರೆ ಈ ಬಾರಿ ಅಲ್ಲಿ ಬಿಜೆಪಿ ಪಕ್ಷಕ್ಕೆ ಗೆಲುವು ಕಷ್ಟ ಆಗುತ್ತೆ ಅಂತಕ್ಕಂಥ ವರದಿಯನ್ನು ಈ ಸಂಸ್ಥೆ ನೀಡಿದೆ ಅಂತ ಸುದ್ದಿ ಇದೀಗ ತಿಳಿದು ಬಂದಿದೆ. ಈ ಬಾರಿ ಸ್ಥಳೀಯ ಮುಖಂಡರಿಗೆ chitradurga ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟನ್ನು ಕೊಡಬೇಕು ಅಂತಕ್ಕಂಥ ಕೂಗು ಅತ್ಯಂತ ದೊಡ್ಡದಾಗಿ ಎದ್ದಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾರಾಯಣಸ್ವಾಮಿ ಅವರಿಗೆ ಟಿಕೆಟನ್ನು ಭಾರತೀಯ ಜನತಾ ಪಕ್ಷ ಕೊಟ್ಟಿದ್ದಾದರೆ ಈ ಕ್ಷೇತ್ರ ಗೆಲ್ಲೋದಿಕ್ಕೆ ಕಷ್ಟ ಆಗುತ್ತೆ ಅಂತಕ್ಕಂಥ ಒಂದು ವರದಿಯನ್ನು ಈ ಸಂಸ್ಥೆ ನೀಡಿದೆ ಅಂತಕ್ಕಂಥ ಸುದ್ದಿ ಇದೀಗ ಬಹಿರಂಗಗೊಂಡಿದೆ. ಅದೇ ರೀತಿ ಮುಂದಿನ ಲೋಕಸಭಾ ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರಾದ ಮುನಿಸ್ವಾಮಿಯವರ ಸ್ಪರ್ಧೆಗೆ ಆ ಭಾಗದ ಸ್ಥಳೀಯ ಕಾರ್ಯಕರ್ತರು ಹಾಗೂ ಮುಖಂಡರು ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರೋದ್ರಿಂದ ಈ ಬಾರಿ ಮುನಿಸ್ವಾಮಿ ಅವರಿಗೂ ಕೂಡ ಟಿಕೆಟ್ ಕೈತಪ್ಪತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಬಿಜೆಪಿಯ ವರಹ ವರದಿಯಲ್ಲೂ ಕೂಡ ಈ ಅಂಶವನ್ನು ಪ್ರಸ್ತುತಪಡಿಸಿರ್ತಕ್ಕಂಥ ಸಂಸ್ಥೆ ಸ್ಥಳೀಯ ಮುಖಂಡರ ವಿರೋಧ ಹಾಗೂ ಸ್ಥಳೀಯ ನಾಯಕರ ವಿರೋಧ ಇರೋದ್ರಿಂದ ಈ ಬಾರಿ ಕೋಲಾರದಲ್ಲಿ ಮುನಿಸ್ವಾಮಿ ಅವರಿಗೆ ಟಿಕೆಟನ್ನು ಕೊಡಬಾರ್ದು ಅಂತಕ್ಕಂಥ ಒಂದು ಅಂಶವನ್ನು ಉಲ್ಲೇಖ ಮಾಡಿದೆ. ಮುನಿಸ್ವಾಮಿಯವರು ಈಗಾಗಲೇ ಮತ್ತೊಮ್ಮೆ ತಾನು ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಬೇಕು ಅಂತ ಭರ್ಜರಿಯಲ್ಲಿ ತಯಾರಿಯಲ್ಲಿ ತೊಡಗಿದ್ದಾರೆ. ಈ ಒಂದು ಸಂಸ್ಥೆ ನೀಡಿರ್ತಕ್ಕಂಥ ಈ ವರದಿಯಿಂದ ಕೋಲಾರದ ಸಂಸದ ಮುನಿಸ್ವಾಮಿ ಅವರಿಗೆ ಆತಂಕ ಉಂಟಾಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ udupichikkamagalur ಕ್ಷೇತ್ರದಿಂದ ಸತತವಾಗಿ ಗೆಲ್ಲುತ್ತಾ ಬಂದಿರತಕ್ಕಂಥ ಕೇಂದ್ರದ ಕೃಷಿ ಸಚಿವೆಯೂ ಆಗಿರ್ತಕ್ಕಂಥ shobakarndlaje ಅವರ ಒಂದು ಕುರಿತು ಕೂಡ ಈ ಒಂದು ಸಂಸ್ಥೆ ಒಂದು ವರದಿಯನ್ನು ನೀಡಿದೆ. shobakarndlaje ಅವರ ಸ್ಪರ್ಧೆಗೆ ಈ ಬಾರಿ udupichikkamagalur ಕ್ಷೇತ್ರದ ಬಿಜೆಪಿಯ ಅನೇಕ ನಾಯಕರು ಹಾಗೂ ಕಾರ್ಯಕರ್ತರು ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸುತ್ತಿರೋದ್ರಿಂದ ಈ ಬಾರಿ shobakarndlaje ಅವರಿಗೆ ಟಿಕೆಟನ್ನು ನೀಡೋದು ಬೇಡ ಅಂತಕ್ಕಂಥ ವರದಿಯನ್ನು ಈ ಸಂಸ್ಥೆ ಈಗ ನೀಡಿದೆ. ಶೋಭಾ ಅವರ ಸ್ಪರ್ಧೆಗೆ udupichikkamagalur ಕ್ಷೇತ್ರದ ಅನೇಕ ಬಿಜೆಪಿ ನಾಯಕರು ಹಾಗೂ ತಳಮಟ್ಟದ ಕಾರ್ಯಕರ್ತರು ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸುತ್ತಿರೋದ್ರಿಂದ ಈ ಬಾರಿ ಮತ್ತೊಮ್ಮೆ shobakarndlaje ಅವರಿಗೆ udupichikkamagalur ಕ್ಷೇತ್ರದ ಟಿಕೆಟನ್ನು ಕೊಟ್ಟಿದ್ದೇ ಆದರೆ ಇವರ ಗೆಲುವು ಕೂಡ ಕಷ್ಟವಾಗಲಿದೆ ಅಂತಕ್ಕಂಥ ಆತಂಕಕಾರಿ ವರದಿಯನ್ನು ಈ ಸಂಸ್ಥೆ ಇದೀಗ ನೀಡಿದೆ. ಅದೇ ರೀತಿ ಮತ್ತೊಬ್ಬ ಹಾಲಿ ಸಂಸದ, koppala ಕ್ಷೇತ್ರದ ಹಿರಿಯ ಬಿಜೆಪಿ ಮುಖಂಡ sangannakaradi ಅವ್ರಿಗೂ ಕೂಡ ಈ ಬಾರಿ ಟಿಕೆಟನ್ನು ನೀಡಬಾರ್ದು, ಅವರಿಗೆ ಟಿಕೆಟ್ ನೀಡಿದ್ದೇ ಆದರೆ ಈ ಬಾರಿ koppala ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ತಕ್ಕಂಥದ್ದು ಕಷ್ಟವಾಗಿದೆ ಅಂತಕ್ಕಂಥ ವರದಿಯನ್ನು ಈ ಸಂಸ್ಥೆ ಇದೀಗ ನೀಡಿದೆ ಅಂತಲೇ ಹೇಳ್ಬೋದು. sangannakaradi ಅವರ ಒಂದು ಏನು 70 ವರ್ಷ ದಾಟಿರ್ತಕ್ಕಂಥದ್ದು. ಅದೇ ರೀತಿ sangannakaradi ಅವರ ಒಂದು ಸ್ಪರ್ಧೆಗೆ ಸ್ಥಳೀಯ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರ ತೀವ್ರ ವಿರೋಧವಿರೋದ್ರಿಂದ ಈ ಬಾರಿ sangannakaradi ಅವರಿಗೆ koppala Lok Sabha ಕ್ಷೇತ್ರದ ಟಿಕೆಟನ್ನು ಕೊಡೋದು ಬೇಡ ಅಂತಕ್ಕಂಥ ವರದಿಯನ್ನು ಇದೀಗ ಪಕ್ಷದ ಆಂತರಿಕ ಸಂಸ್ಥೆ ನೀಡಿರ್ತಕ್ಕಂಥ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಅದೇ ರೀತಿ bidar ಲೋಕಸಭಾ ಕ್ಷೇತ್ರದಿಂದ ಸತತವಾಗಿ ಗೆಲುವನ್ನು ಕಾಣ್ತಾ ಬಂದಿರತಕ್ಕಂಥ ಬಿಜೆಪಿಯ bidar ಲೋಕಸಭಾ ಕ್ಷೇತ್ರದ ಸಂಸದರು, ಕೇಂದ್ರದ ಸಚಿವರಾಗಿರ್ತಕ್ಕಂಥ bagavanthkhuba ಅವರ ಸ್ಪರ್ಧೆಗೆ ಏನು ಮೊನ್ನೆ ತಾನೇ ನಡೆದಂತಹ ಬಿಜೆಪಿಯ ಸಭೆಯಲ್ಲಿ ಆ bidar ಕ್ಷೇತ್ರದ ಅನೇಕ ಜನಪ್ರತಿನಿಧಿಗಳು, ಸ್ಥಳೀಯ ಶಾಸಕರು ವಿರೋಧವನ್ನು ವ್ಯಕ್ತಪಡಿಸಿದರು. ಈ ಒಂದು ಅಂಶವನ್ನು ಕೂಡ ಈ ಸಂಸ್ಥೆ ತನ್ನ ವರದಿಯಲ್ಲಿ ಪ್ರಕಟ ಮಾಡಿದೆ. ಈ ಬಾರಿ bagavanthkhuba ಅವರಿಗೆ bidar ಕ್ಷೇತ್ರದಿಂದ ಟಿಕೆಟ್ ಕೊಟ್ಟದ್ದೇ ಆದರೆ ಅಲ್ಲೂ ಕೂಡ ಗೆಲುವು ಅಷ್ಟು ಸುಲಭವಾಗಿಲ್ಲ. ಈ ಬಾರಿ bagavanthkhuba ಅವರಿಗೆ ಟಿಕೆಟನ್ನು ಕೊಡೋದು ಬೇಡ, ಅವ್ರ ಬದಲಾಗಿ ಒಂದು ಹೊಸ ಮುಖಕ್ಕೆ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥ ಒಂದು ಅಂಶವನ್ನು ತನ್ನ ವರದಿಯಲ್ಲಿ ಉಲ್ಲೇಖಿಸಿ ಇದೀಗ ಕೇಂದ್ರದ ನಾಯಕರ ಗಮನಕ್ಕೆ ಈ ಸಂಸ್ಥೆ ತಂದಿದೆ.
bagavanthkhuba ಅವರ ಸ್ಪರ್ಧೆಗೆ ಬೀದರಿಂದ ಈ ಬಾರಿ ಚುನಾವಣೆಯಲ್ಲಿ ಆರಿಸಿ ಬಂದಿರತಕ್ಕಂಥ ಎಲ್ಲ ಶಾಸಕರು ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸಿದ್ದನ್ನು ನಾವೆಲ್ಲ ಮೊನ್ನೆ BJPಯ ಒಂದು ಸಭೆಯಲ್ಲಿ ಗಮನಿಸಿದ್ದೀವಿ. ಆ ಕಾರಣಕ್ಕಾಗಿ ಈ ಬಾರಿ bagavanthkhuba ಅವರ ಸ್ಪರ್ಧೆಗೆ ಈ ಒಂದು ಸಂಸ್ಥೆ ತನ್ನ ಸರ್ವೆಯಲ್ಲಿ ರೆಡ್ ಸಿಗ್ನಲನ್ನು ನೀಡಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಮುಂದಿನ ಕ್ಷೇತ್ರ ಗಣಿನಾಡು ballary ಯಲ್ಲೂ ಕೂಡ ಹಾಲಿ ಸಂಸದ ವೈ ದೇವೇಂದ್ರಪ್ಪನವರ ಸ್ಪರ್ಧೆಗೆ ಈ ಒಂದು ಸಂಸ್ಥೆ ತಾನು ನೀಡಿರ್ತಕ್ಕಂಥ ವರದಿಯಲ್ಲಿ ರೆಡ್ ಸಿಗ್ನಲನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ದೇವೇಂದ್ರಪ್ಪನವರ ವಯಸ್ಸಿನ ಕಾರಣ ಹಾಗೂ ಅವರ ಸ್ಪರ್ಧೆಗೆ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರು ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸುತ್ತಿರುವುದರಿಂದ ಈ ಬಾರಿ ballary ಯಲ್ಲಿ ದೇವೇಂದ್ರಪ್ಪನವರಿಗೆ ಟಿಕೆಟನ್ನು ನೀಡಬಾರ್ದು ಅಂತಕ್ಕಂಥ ಒಂದು ಅಂಶವನ್ನು ತನ್ನ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಬಹುತೇಕ ಈ ಬಾರಿ ballary Lok Sabha ಕ್ಷೇತ್ರದಿಂದ ದೇವೇಂದ್ರಪ್ಪನವರ ಬದಲಾಗಿ ಈಗಾಗಲೇ ಚುನಾವಣಾ ತಯಾರಿಯಲ್ಲಿ ತೊಡಗಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಹಾಗೆ BJPಯ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ bsriramulu ಅವರು ಈ ಬಾರಿ ಲೋಕಸಭಾ ಚುನಾವಣಾ ಕಣಕ್ಕೆ ಇಳಿಯುವ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. BJP ಪಕ್ಷ ಕೂಡ ಈ ಬಾರಿ bsriramulu ಅವರಿಗೆ ಟಿಕೆಟ್ ಕೊಡುವ ಸಾಧ್ಯತೆಗಳು ಅತ್ಯಂತ ಹೆಚ್ಚಾಗಿದ್ದಾವೆ ಅಂತಕ್ಕಂಥ ಸುದ್ದಿ ಈಗಾಗಲೇ ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಪಕ್ಷದ ಆಂತರಿಕ ಸಮೀಕ್ಷಾ ತಂಡ ನಡೆಸಿರ್ತಕ್ಕಂಥ ಸಮೀಕ್ಷೆಯಲ್ಲಿ ಕೊಟ್ಟಿರ್ತಕ್ಕಂಥ ವರದಿಯಿಂದ ಇದೀಗ ಕರ್ನಾಟಕದ ಸುಮಾರು 7-8 BJPಯ ಹಾಲಿ ಸಂಸದರು ಹೆಚ್ಚು ಆತಂಕಕ್ಕೆ ಒಳಗಾಗಿದ್ದಾರೆ. ಈ ತಿಂಗಳ ಕೊನೆಯಲ್ಲಿ ಚುನಾವಣಾ ತಯಾರಿಗಾಗಿ ರಾಜ್ಯಕ್ಕೆ ಆಗಮಿಸುತ್ತಿರುವ BJPಯ ರಾಷ್ಟ್ರೀಯ ಮುಖಂಡರಾಗಿರ್ತಕ್ಕಂಥ amithsha ಅವರು ಇನ್ನೇನು ಈ ಒಂದು ತಿಂಗಳ ಕೊನೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಆಗಮಿಸ್ತಿದ್ದಾರೆ. ಈ ಸಂದರ್ಭದಲ್ಲಿ ಈ ವರದಿಯನ್ನು ಉಲ್ಲೇಖಿಸಿ amithsha ಅವರು ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ತಾರೆ, ಈ ವರದಿ ನೀಡಿರ್ತಕ್ಕಂಥ ಒಂದು ಅಂಶವನ್ನು ಪರಿಗಣಿಸಿ ಆ 7-8 BJPಯ ಹಾಲಿ ಸಂಸದರಿಗೆ ಟಿಕೆಟ್ ಕೈ ತಪ್ಪುತ್ತಾ ಅಥವಾ ಮತ್ತೂ ಕೂಡ ಅವರಿಗೆ BJP ಟಿಕೆಟನ್ನು ಕೊಡುತ್ತಾ, ಇದನ್ನೆಲ್ಲ ನಾವು ಇನ್ನಷ್ಟೇ ತಿಳ್ಕೊಳ್ಬೇಕಾಗಿದೆ ಸ್ನೇಹಿತರೆ. ಕಾದು ನೋಡೋಣ amithsha ಅವರು ರಾಜ್ಯ ಪ್ರವಾಸವನ್ನು ಕೈಗೊಂಡಂಥ ಸಂದರ್ಭದಲ್ಲಿ ಯಾವ ರೀತಿಯ ಒಂದು ನಿರ್ಧಾರಕ್ಕೆ ಬರ್ತಾರೆ, ಹಾಲಿ ಸಂಸದರು ಟಿಕೆಟನ್ನು ಕೈ ತಪ್ಪಿಸ್ಕೊಳ್ತಾರಾ ಅಥವಾ BJP ಹೊಸ ಮುಖಗಳಿಗೆ ಮಣೆಯನ್ನು ಹಾಕುತ್ತಾ ಆ ಮೂಲಕ ಮತ್ತೊಮ್ಮೆ ಕಳೆದ ಬಾರಿ ಗೆದ್ದಂಥ 25 ಸ್ಥಾನಗಳನ್ನು ತಿರುಗಿ ಮತ್ತೆ ಪಡೆಯುತ್ತಾ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಶೀಘ್ರದಲ್ಲೇ ಗೊತ್ತಾಗಲಿದೆ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ದಯವಿಟ್ಟು ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.